ಏನಾಗಿದೆ ಅಣ್ಣ? ಸರ್, ಅವ್ರ ಕುಟುಂಬದವ್ರು ಯಾರು ಕರೀರಿ, ಅವ್ರ ಅಮ್ಮನ್ ಕರೀರಿ. ತಮ್ಗಿಷ್ಟ ಬಂದಂಗೆ ಈ ಬಾಡಿಯನ್ನ ತೆಗೆದುಕೊಂಡು ದಫನ್ ಮಾಡ್ತಾವ್ರೆ ಅಂತ ಅಂದ್ರೆ ನಿಜವಾಗ್ಲೂ ನಾಚಿಕೆಯ ಸಂಕೇತ. ಮತ್ತೊಂದು ಸೌಜನ್ಯ ಪ್ರಕರಣ ಇದು, ಮತ್ತೊಂದು ನಿರ್ಭಯ ಸೌಜನ್ಯ ಇದು.
ಅನ್ಯಾಯ ಆಗಿರೋದು ಸರ್.
ಸರ್, ಕುಟುಂಬದವ್ರ ಆಶಯ ಸರ್, ನಿಮ್ ಕೆಲಸ ನೀವು ಮಾಡಿ, ಕುಟುಂಬದವ್ರ ಆಶಯ ಅಂತ ಮಾಡ್ಬೇಕು. ಯಾಕೆ ಅಷ್ಟೊಂದು ಆತ್ರ ಮಾಡ್ತಾವ್ರೆ ಅನ್ನೋದು ಗೊತ್ತಾಗ್ತಾ ಇಲ್ಲ.
ಅವರಿಗೆಲ್ಲ ಬ್ರೀಫ್ ಮಾಡಿ ಹೇಳಿ ಅವರೆಲ್ಲ
ಕುಟುಂಬ
ಹೋರಾಟ ಮಾಡ ಇವತ್ತಿನ ಅಲ್ಲ, ಈ ವಿಷಯಕ್ಕಲ್ಲ, ಎಲ್ಲಾ ವಿಷಯಕ್ಕೆ ಅವನೇ ಹೋರಾಟ ಮಾಡ.
ಕುಟುಂಬದವ್ರ ಆಶಯದಂತೆ ಮಾಡ್ಬೇಕು. ನಮ್ ಕುಟುಂಬ ಬಿಟ್ಟು ನಾವು ಹೋಗ್ತಾ ಜವಾಬ್ದಾರಿ ಕೇಳಿ ಸರ್. ಈಗ ಕುಟುಂಬದವರು ಹಾ, ಏನಾಗಿದೆ ಅಣ್ಣ?
ಮಾಡಬೇಕು.
ಅಣ್ಣ ಅಣ್ಣ,
ನೀವು ನಮ್ಮ ಹತ್ರ ಮಾತಾಡೋದು ಏನಿಲ್ಲ.
ಸರ್, ಅವ್ರ ಕುಟುಂಬದವ್ರು ಯಾರು ಕರೀರಿ, ಅವ್ರ ಅಮ್ಮನ್ ಕರೀರಿ.
ನೀವು ನ್ಯಾಯಪರವಾಗಿ ಹೋರಾಟ ಮಾಡಕ್ ಬಂದಿದ್ದೀರಿ, ನಾವು ನಿಮ್ಗೆ ಸ್ವಾಗತ ಮಾಡ್ತೀವಿ. ದಯವಿಟ್ಟು ಆಯ್ತಾ? 3 ದಿನ ಆಗದೆ ತನಿಖೆ ಜಿಲ್ಲಾಧಿಕಾರಿಗಳ ಅಧ್ಯಕ್ಷ
ಬಿಡಮ್ಮ, ನಾವು ಮಾಡಿಸ್ತೀವಿ. ಯಾರ್ಯಾರ ಮಾತು ನಾವು ಮಾಡಿಸ್ತೀವಿ.
ಜವಾಬ್ದಾರಿ ತಗೊಳ್ಳಿ ಸರ್. ಸರ್,
ಯಾರ ಮಾತು
ತಗೊಳ್ಳಿ.
ಅಮ್ಮನು ಅನ್ಬಾರ್ದು. ಸರ್, ಒಂದು ಮಾಹಿತಿ ಕೊಟ್ಟು ನೀವೇನಾದ್ರೂ ಮಾಡಿ ಸರ್. ನಮ್ಗೆ ಒಂದು ಮಾಹಿತಿ ಕೊಟ್ಟು
ಯಾರೋ ಬಾಡಿ ಮಾಡ್ಕೊಂಡು ಯಾರೋ ರಾಜಕೀಯ ಮಾಡ್ತಾರೆ. ಏನ್ ಮಾಡ್ತಾರೆ ಜನ ಇವರು?
ಮೊಬೈಲ್ ಆನ್ ಮಾಡೋದು, ಮತ್ತಿದ್ ಮಾಡೋದು. ದೌರ್ಜನ್ಯ ಅವರೇ ಮಾಡ್ಕೊಂಡು ಆಮೇಲೆ ಇಲ್ಲಿ ಕೇಳ್ರಿ, ಏನ್ ದೌರ್ಜನ್ಯ ಆಯ್ತದೆ ಅಂತ. ದೌರ್ಜನ್ಯ ನೀವೇ ಮಾಡ್ತಾ ಇದ್ದೀರಾ. ದೌರ್ಜನ್ಯ ಮಾಡ್ತಾ ಏನ್ ದೌರ್ಜನ್ಯ ಅನ್ನೋದೇ ಗೊತ್ತಾಯ್ತಲ್ಲ ಇದು. ದೌರ್ಜನ್ಯ ಅಂದ್ಮೇಲೆ
ಬಾಡಿಯನ್ನ ಸ್ಮಶಾನಕ್ಕೆ ತಗೊಂಡು ಹೋಗುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇದರ ಹಿಂದೆ ಯಾರ ಕುಮ್ಮಕ್ಕಿದೆ?
ಕೇಸ್ ಮುಚ್ಚಾಕುವಂತ ಒಂದು ಕುತಂತ್ರನ ಇದು, ಇಲ್ಲ ಸಾರ್ವಜನಿಕವಾಗಿ ನ್ಯಾಯ ಕೊಡ್ತಕ್ಕಂಥದ್ದು ನಮ್ಗೆ ಗೊತ್ತಾಗ್ತಾನೆ ಇಲ್ಲ. ಕುಟುಂಬದ ಆಶಯದವ್ರನ್ನ ಹೊರತುಪಡಿಸಿ ತಮ್ಗಿಷ್ಟ ಬಂದಂಗೆ ಈ ಬಾಡಿಯನ್ನ ತೆಗೆದುಕೊಂಡು ದಫನ್ ಮಾಡ್ತಾವ್ರೆ ಅಂತ ಅಂದ್ರೆ ನಿಜವಾಗ್ಲೂ ನಾಚಿಕೆಯ ಸಂಕೇತ. ಇದ್ರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಾ ಇರ್ತೀವಿ. ದಯಮಾಡಿ ಎಲ್ಲ ಹೋರಾಟಗಾರರು ಒಂದ್ ಕಡೆ ಗ್ಯಾದರಿಂಗ್ ಆಗಿ.
ಇದ್ರ ಬಗ್ಗೆ
ಮತ್ತೊಂದು ಸೌಜನ್ಯ ಪ್ರಕರಣ ಇದು, ಮತ್ತೊಂದು ನಿರ್ಭಯ ಸೌಜನ್ಯ ಇದು.
ಸೌಜನ್ಯಗೆ ಇದೇ ತರ ಅನ್ಯಾಯ ಆಗಿರೋದು ಸರ್. ಯಾರು ಮುಂದಾಳತ್ವಕ್ಕೆ ಹೋಗಿರ್ತಾರೆ ಇವಾಗ ಮಾತುಕತೆಗೆ, ಅವರ ಒಂದು ಅಭಿಲಾಷೆಗಳು, ಅವರ ಆಸೆಗಳು ಹೇಳ್ತಿರ್ತಾರೆ.
ನೋಡ್ರ,
ಇವ್ರು ಮಾರಾಟ, ಇವ್ರು ಯಾರು ಉಪ ಎಸಿ ಅವರೆಲ್ಲ ಒಂದು ಎಸಿ ಹತ್ರ ಅಟ್ಲೀಸ್ಟ್.
ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿಲ್ಲ, ಅದು ಡಾಕ್ಟ್ರದು ರಿಪೋರ್ಟ್ ಬಂದಿಲ್ಲ,
FIR copy ಬಂದಿಲ್ಲ.
ಹ್ಮ್.
ಕರ್ಕೊಂಡು ಹೋಗ್ತಾಳೆ, ಕರ್ಕೊಂಡು ಅವ್ರ ನೇಮ
ಎಲ್ಲ ಎಲ್ಲಿ ಬಂದ್ರು ಅಂತ, ಎಲ್ಲ ಸತ್ತೋಗಿದ್ದಾರೆಲ್ಲ ಜೀವ ಹಾಕ್ಬಿಟ್ರೆ ಎಲ್ಲಿ ಬಂದ್ರು ಅಂತ.
ಇನ್ನೊಬ್ಬಳ ಸೌಜನ್ಯ.
ಇವತ್ತು ಅಲ್ಲಿ ನಾವ್ ಹೇಳಿಕೆ ತಗೊಂಡ್
ಹಿಂಗೆ ಆಗೋದು. ಇದಕ್ಕೆ ಪರಿಹಾರ ಯಾರಿಗ್ ಬೇಕು, ಯಾಕ್ ಬೇಕು?
ಹೇಳಿಕೆ ತಗೊಂಡ್.
ಪರಿಹಾರ ಯಾರು ಬೇಕು, ಯಾಕ್ ಬೇಕು? ಅತ್ಯಾಚಾರದ ಹಣ ಹೆಣ್ಮಕ್ಳು ಅತ್ಯಾಚಾರ ಆಗಿರೋ ಹೆಣ್ಮಕ್ಳು ಪರಿಹಾರ ತಗೊಂಡ್ರೆ ಅವ್ರ ಕುಟುಂಬ ಸತ್ತಿದ್ದು ಬದುಕಿದ್ದು ಸತ್ತ ಪರಿಹಾರ ತಗೊಂಡ್ರೆ ಯಾವ ಅತ್ಯಾಚಾರ ಹೆಣ್ಮಕ್ಳು ಪರಿಹಾರ.